ಇರೋದು ಇಲ್ಲಿ ತನಕ ಇದೆ. ಈಗ ಇದನ್ನ ವಾಲ್ವ್ ಅನ್ನು ನೋಡಿ, ಈಗ ಇದು ಓಪನ್ ಮಾಡ್ತೀನಿ ನೋಡಿ.
ನಕ್ಸಲ್ ಹಾಗೂ ANFಗಳ ನಡುವೆ ಗುಂಡಿನ ಚಕಮಕಿ ನಡೆದಿದ್ದು ಇದೇ ಮನೆಯಲ್ಲಿ.
ಹಲೋ ಸ್ನೇಹಿತರೆ, welcome back to the channel. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅಂದರೆ ನಾನು ಇದುವರೆಗೆ ಜನರ ಜನಜೀವನದ ಬಗ್ಗೆ ಎಲ್ಲ ಮಾಡ್ತಾ ಇದ್ದೆ ವಿಡಿಯೋ, ಹೇಗೆ ಬದುಕ್ತಾ ಇದ್ದಾರೆ ಅನ್ನೋ ಅಂತೇಳಿ. ಇವತ್ತು ಆ ಜನಜೀವನಕ್ಕೆ ಬೇಕಾದಂತಹ ಅತ್ಯಮೂಲ್ಯವಾದಂತಹ ಮೂಲಭೂತ ಸೌಕರ್ಯಗಳು ಅದರಲ್ಲಿ ತುಂಬ ಇದ್ದಾವೆ. ಅದರಲ್ಲಿ ಒಂದು ಕರೆಂಟ್ ಅಥವಾ ವಿದ್ಯುತ್ ಶಕ್ತಿ, ಅದು ಕೆಲವರಿಗೆ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಕಾಡಲ್ಲಿ ಬದುಕಬೇಕಂದ್ರೆ ಒಂದು ಅಲ್ಲಿಗೆ ಸಪ್ಲೈ ಅಥವಾ ಒಂದು ಸರಬರಾಜು ಮಾಡ್ಲಿಕ್ಕೆ ಕಷ್ಟ ಇರುತ್ತೆ. ಮತ್ತೊಂದು ಅಲ್ಲಿ ನಿಮಗೆ ಪ್ರಾಕೃತಿಕ ಉಪಯೋಗಗಳಿಂದ ಅದು ಕಷ್ಟ. ಹಾಗಾಗಿ ಕೆಲವೊಂದು ನೀವು ಏನು ಹೇಳ್ತಾರೆ ಅದಕ್ಕೆ ಅಪ್ಡೇಟ್ ಅಥವಾ ಕೆಲವೊಂದು ರೂಪಾಂತರಗಳನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಅದೇ ಒಂದು ವಿಷಯವಾಗಿ ನಾನು ಇದು ಬಂದಿದ್ದೇನೆ ಸ್ನೇಹಿತರೆ. ಇವತ್ತು ನಾನು ಕಬ್ಬಿನಾಲೆಯ ಪೀತಬೇಲು ಅನ್ನೋ ಪ್ರದೇಶದಲ್ಲಿದ್ದೇನೆ. ಇದು ಅರಣ್ಯ ಭಾಗ, ದಟ್ಟ ಅರಣ್ಯ ಭಾಗ.
ಅದೇ ಹೋಗ್ತೀರ
ನೋಡಿ
ಸ್ನೇಹಿತರೆ, ಈಗ ನೀವೇನು ಮನೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಈಗಲೂ ಕೂಡ ಆ್ಯಂಟಿ ನಕ್ಸಲ್ ಫೋರ್ಸ್ ಇದ್ದಾರೆ. ಸ್ನೇಹಿತರೆ, ಈಗ ನಾವೀಗ ಬಂದಿರೋದು ನಿಮಗೆ ಒಂದು 2-3 ತಿಂಗಳ ಹಿಂದೆ ಒಂದು ಸುದ್ದಿ ಮಾಡಿದಂತಹ ವಿಕ್ರಮ್ ಗೌಡ ಅವರ ಎನ್ಕೌಂಟರ್ ಇದು ನಡೆದಿರೋದು ಇದೇ ಮನೆಯಲ್ಲಿ. ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಲ್ವ, ಇದೇ ಮನೆಯಲ್ಲಿ ಎನ್ಕೌಂಟರ್ ನಡೆದಿರೋದು. ನೋಡಿ, ಇವರಿಗೆ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ. ನಾನಿವತ್ತು ಕರೆಂಟ್ ಉತ್ಪಾದನೆ ಮಾಡಲಿಕ್ಕೆ ಅಂತ ಹೇಳಿದ್ನಲ್ಲ, ಇದೇ 3 ಮನೆಗಳಿಗೆ ಇಲ್ಲಿ ಕರೆಂಟ್ ಉತ್ಪಾದನೆ ಆಗುವಂಥ ಒಂದು ಪ್ಲಾಂಟಿಗೆ ಬಂದಿದ್ದೇನೆ ಸ್ನೇಹಿತರೆ.
ನಿಮ್ದು ಸೋಲಾರಾ?
ನನಗೆ ಗಮನಿಸಿದಾಗ ಯಾವುದೇ ರೀತಿಯ ಎನ್ಕೌಂಟರ್ ನಡೆದಂಥ ಕುರುಗಳು ನನಗೆ ಕಾಣಲಿಲ್ಲ. ಬಟ್ ಹಾಗಂತ ನಾವು ಜಾಸ್ತಿ ಮನೆಯವ್ರನ್ನ ಕೇಳಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅವರು ಸ್ವಲ್ಪ ದುಃಖದಲ್ಲಿದ್ದರು. ಹಾಗಾಗಿ ನಾವು ಕರೆಂಟ್ ಉತ್ಪಾದನಾ ಜಾಗಕ್ಕೆ ಹೊರಟ್ವಿ ಸ್ನೇಹಿತರೆ.
ಸ್ಲೋ
ಬಂದಾನ ಅವು ಏನಾಯ್ತಲ್ಲ ಬೆಟ್ಟದ ಗೀಸ್ ಪೂರ ಪಾಡು.
ಸ್ನೇಹಿತರೆ, ನಾವಿವತ್ತು ಕಬ್ಬಿನೆಲೆ ಪೀಠಬೈಲು ಎಂಬ ಪ್ರದೇಶದಲ್ಲಿ ಇದ್ದೇವೆ. ನಿಮ್ಗೆ ಗೊತ್ತಿದೆ, ಕಬ್ಬಿನೆಲೆ ಅನ್ನೋದು ಸ್ವಲ್ಪ ಕಾಡಿನ ಪ್ರದೇಶ. ಇದು ಸೋಮೇಶ್ವರ ಅಭಯಾರಣ್ಯ. ಸೋಮೇಶ್ವರ ಅಭಯಾರಣ್ಯದಲ್ಲಿ ಬರುವಂತಹದ್ದು ಕಾಡಿನ ಪ್ರದೇಶ ಇದು. ಹಾಗಾಗಿ ಇಲ್ಲಿ ನಾವು ಇದಕ್ಕಿಂತ ಮುಂಚೆ ನಾನು ಹಲವಾರು ವಿಡಿಯೋಗಳನ್ನು ಮಾಡಿದ್ದೆ ನಿಮಗೆ. ಈ ಮಲೆಕುಡಿಯ ಜನಾಂಗದವರು ಇಲ್ಲಿ ಇನ್ನೂ ಕೂಡ ಯಾವುದೇ ರೀತಿಯ ಸೌಲಭ್ಯ ಇಲ್ಲದೆ ಈ ಕಾಡಿನಲ್ಲಿ ಬದುಕ್ತಾ ಇದ್ದಾರೆ. ಅದೇ ರೀತಿ ಈ ಪೀಠಬೈಲು ಅನ್ನೋದು ಒಂದು ಕಾಡಿನ ಮಧ್ಯೆ ಇರುವಂತಹ ಒಂದು ಪ್ರದೇಶ. ಇಲ್ಲಿ ಕೇವಲ ಮೂರೇ ಮೂರು ಕುಟುಂಬಗಳಿದ್ದಾವೆ. ಹಿಂದೆ ನೀವು ಗಮನಿಸಿರ್ಬೋದು, ವಿಕ್ರಮ್ ಗೌಡ ಅವರು ಎನ್ಕೌಂಟರ್ ಆಗಿದ್ದು ಇದೇ ಒಂದು ಜಾಗದಲ್ಲಿ. ಕಾರಣ ಏನಪ್ಪಾ ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಸುಸಜ್ಜಿತವಾದಂತ ಏನು ಒಂದು ದಾರಿ ಇಲ್ಲ, ಅದೇ ರೀತಿ ಇಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ. ಹಾಗಾಗಿ ಇಲ್ಲಿನ ಜನರು ಏನ್ ಮಾಡಿದ್ರು, ಈ ತರದೊಂದು ಇಲ್ಲೇ ಕರೆಂಟ್ ಉತ್ಪಾದನೆ ಮಾಡ್ಲಿಕ್ಕೆ ಇಲ್ಲೊಂದು ಏನದು ಎಂತ ಹೇಳುದು, ಏತ ನೀರಾವರಿ ಮೂಲಕ ನೀರನ್ನು ಹಾಯಿಸಿ ವಿದ್ಯುತ್ ಉತ್ಪಾದನೆಯನ್ನು ಮಾಡ್ಲಿಕ್ಕೆ ಒಂದು ಮಿಷಿನ್ ಅನ್ನು ಇವರು ಮಾಡಿದ್ದಾರೆ. ಇಲ್ಲಿ ನೀವು ಗಮನಿಸಬಹುದು. ಇಲ್ಲಿ ನೋಡಿ, ಫಸ್ಟಿಗೆ ಅಲ್ಲಿಂದ ಕಾಡಿಂದ ನೀರು ಬರುತ್ತೆ, ಅಲ್ಲಿ ನೀವು ಗಮನಿಸಬಹುದು.
ಸೊ ಇದು ಹೇಗೆ ನಮ್ಮ ಒಂದು ದೊಡ್ಡ ಗಾತ್ರದಲ್ಲಿ ಯಾವ ತರ ನಾವು ವಿದ್ಯುತ್ ಅನ್ನು ಉತ್ಪಾದನೆ ಮಾಡ್ತೇವೆ ಅದೇ ತರ ಅದೇ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಇಲ್ಲಿ ವಿದ್ಯುತ್ ಅನ್ನು ಉತ್ಪಾದನೆ ಮಾಡ್ತಾರೆ ಇವರು. ಅಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿ ನೀರು ಸ್ಟೋರೇಜ್ ಮಾಡ್ತಾರೆ. ಫಸ್ಟಿಗೆ ಕಾಡಿನಿಂದ ಬಂದ ನೀರನ್ನ ಸ್ಟೋರೇಜ್ ಮಾಡಿ ಅದನ್ನ ಒಂದು ರೆಗ್ಯುಲೇಟೆಡ್ ಸಪ್ಲೈ ಅಂದ್ರೆ ಅದನ್ನ ಒಂದು ಪೈಪ್ ಮುಖಾಂತರ ಅಲ್ಲಿ ಹೆಚ್ಚಿನ ಅಂದ್ರೆ ಸ್ಟೋರೇಜ್ ಜಾಸ್ತಿ ಆಗಿರುತ್ತೆ, ಅದನ್ನ ಒಂದು ಸಣ್ಣ ಒಂದು ಪೈಪ್ನ ಮೂಲಕ ಇಲ್ಲಿಗೆ ಇಂಜೆಕ್ಟ್ ಮಾಡ್ತಾರೆ. ಈ ಇಲ್ಲಿ ಗಮನಿಸಬಹುದು, ನೀರನ್ನ ಇಂಜೆಕ್ಟ್ ಮಾಡಿ ಇಲ್ಲಿ ಒಂದು ನೋಡಿ ಈ ತರ ನೀವು ಅಲ್ಲಿ ಹತ್ತಿರದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ನೀರೇನಾಗುತ್ತೆ ಇಲ್ಲಿ ಬಿದ್ದಾಗ ಇದು ತಿರುಗುತ್ತೆ, ವೀಲ್ ತಿರುಗುತ್ತೆ. ಈ ವೀಲ್ ಏನಾಗುತ್ತೆ, ಈ ವೀಲ್ ಏನು ಇದನ್ನ ದೊಡ್ಡ ವೀಲ್ ಮುಖಾಂತರ ಇವರು ಒಂದು ಪಂಪಿಗೆ ಕನೆಕ್ಟ್ ಮಾಡಿದ್ದಾರೆ. ಈ ಪಂಪ್ ಬಂದು 5 HP motor. So ನಿಮಗೆ ನೀರು ಎಷ್ಟು ಫೋರ್ಸ್ ಅಲ್ಲಿ ನಿಮಗೆ ಬಂದು ನೀರಿಗೆ ಇದಕ್ಕೆ ಬಡಿಯುತ್ತೋ ಅಷ್ಟು ಫೋರ್ಸ್ ಅಲ್ಲಿ ಇದು ಕರೆಂಟ್ ಅನ್ನು ಉತ್ಪಾದನೆ ಮಾಡುತ್ತೆ. ಬನ್ನಿ, ಇಲ್ಲಿ ಈ ಒಂದು ಮೆಷಿನ್ ಮೂಲಕ ಉತ್ಪತ್ತಿಯಾಗುವಂತಹ ಕರೆಂಟ್ 3 ಮನೆಗಳಿಗೆ ಸರಬರಾಜಾಗುತ್ತೆ. ಬನ್ನಿ ಅವ್ರನ್ನೇ ಕೇಳೋಣ ಯಾವ ತರ ಇದೆ ಅಂತ ಹೇಳಿ ಇದರ ಬಗ್ಗೆ. ಬನ್ನಿ ಹೇಳಿ, ಈಗ ಇದು ಯಾವ ವರ್ಷದಲ್ಲಿ ಇದನ್ನ ನೀವು ಮಾಡಿದ್ರಿ, ಅಂದ್ರೆ ಯಾವ ವರ್ಷದಲ್ಲಿ ನಿಮ್ಗೆ ಇದು ಮಾಡಿಕೊಟ್ರು, ಯಾರು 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 ಮಾಡಿಕೊಟ್ರು ಮತ್ತೆ ಎಷ್ಟು ಖರ್ಚಾಯಿತು ಇದ್ರ ಬಗ್ಗೆ ಆದ್ರೂ ಹೇಳ್ಬೋದಾ?
ಎಷ್ಟಾಗಿದೆ ಗೊತ್ತಿಲ್ಲ, ಆದರೆ ನಮ್ಮನ್ನೆಲ್ಲ ನಿಲ್ಲಿ ಕೇಳಿ ಇಲ್ಲಿ ಅವರೇ ನಮ್ಮ ಹತ್ರ ಎಲ್ಲ ಕೆಲಸ ಮಾಡಿ ಸಂಬಳ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಹಾ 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 ಹಾ
ಇಷ್ಟು ತನಕ ಕೊಡಲಿಲ್ಲ. ಹಾಗೆ ಇಷ್ಟು ಹೀಗೆಲ್ಲ ಮಾಡಿ ಹೋಗಿದ್ದಾರೆ. ಇದೆಲ್ಲ ಸೆಕೆಂಡ್ ಹ್ಯಾಂಡ್.
ಹಾ. ಈಗ ಇದರಲ್ಲಿ ಮುಂಚೆ ಸ್ಟಾರ್ಟಿಂಗ್ ಅಂದ್ರೆ ಈಗ ಇದು ಯಾವಾಗ ಮಾಡಿದ್ರಲ್ಲ ಇದನ್ನ, ಅವಾಗ ನಿಮಗೆ ಕರೆಂಟ್ ಯಾವ ತರ ಎಲ್ಲ 3 ಮನೆಗಳಿಗೂ ಪರವಾಗಿಲ್ವಾ?
ಹಾಂ ಹಾಂ, ಮೂರು ಮನೆಗೆ ಆದರೆ ಸರಿ ಬರ್ತಿರಲಿಲ್ಲ.
ಹಾ ಹಾ.
ಒಂದು ಎಲ್ಲರ ಮನೇಲಿ ಲೈಟ್ ಹಾಕಿದಾಗ ಒಬ್ಬರಿಗೆ ಇಡ್ತಿರ್ಲಿಲ್ಲ ಹಾಂ, ವಾಟರ್ ಡ್ರಾಪ್ ಆಗ್ತಿತ್ತು.
ಅಂದ್ರೆ ವೋಲ್ಟೇಜ್ ಡ್ರಾಪ್ ಆಗ್ತಿತ್ತು.
ಹಾಗೆ ಲೈಟ್ಗಳೆಲ್ಲ ಜಿಬುಗ್ ಆಗ್ತಿತ್ತು.
ಹಾ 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 ಹಾ. ಅಂದ್ರೆ ಇಲ್ಲಿ ನೀರಿನ ಒಂದು ಪ್ರೆಷರ್ ಜಾಸ್ತಿ ಇದ್ದಷ್ಟು ನಿಮ್ಗೆ ಕರೆಂಟ್ ಜಾಸ್ತಿ ಬರುತ್ತೆ.
ಹಾಂ, ಕರೆಂಟ್ ಜಾಸ್ತಿ ಬರುತ್ತೆ.
Okay okay okay. So ಇದಕ್ಕೆ ಖರ್ಚು ಎಷ್ಟಾಯ್ತು ಅಂತ ನಿಮ್ಗೆ ಅವ್ರಿಗೆ ಹೇಳಿಲ್ವಾ?
ಇಲ್ಲ, ಏನು ಹೇಳಿಲ್ಲ.
ಹಾ ಹಾ ಹಾ. ಇದನ್ನ ಯಾವ ತರ ಇದನ್ನ ನಂಬಿ ಯಾವ್ದಾದ್ರು ಅಂದ್ರೆ ಬಲ್ಬಿಗಳಿಗಷ್ಟೇ ಮತ್ತು ಬೇರೆ ಯಾವ್ದಾದ್ರು ಉಪಕರಣಗಳು ಇದರಲ್ಲಿ ಇದಾಗ್ತಿದ್ವಾ?
ಇಲ್ಲ, ಮೊಬೈಲ್ ಚಾರ್ಜ್ ಮಾತ್ರ.
Mobile charge, ಲೈಟು?
ಹಾಂ, ಮೊಬೈಲ್ ಚಾರ್ಜ್ ಅದು. ಹಾಂ, ಲೈಟ್ ಒಂದು ಉಳಿತಿತ್ತು, ಮೊಬೈಲ್ ಚಾರ್ಜ್ ಲೈಟ್. ನಮ್ಮ ಹತ್ರ ಫಸ್ಟಿಗೆ ಹೇಳಿದರು ಮಿಕ್ಸಿ ಗ್ರೈಂಡರ್ ಎಲ್ಲ ಆಗ್ತದೆ ಅಂತ.
ಹಾಂ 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 ಹಾಂ
ಈಗ ಯಾವುದೂ ಆಗಲಿಲ್ಲ, ಮೊಬೈಲ್ ಮಾತ್ರ.
ಹಾಂ ಹಾಂ. ಅಂದರೆ ಸ್ನೇಹಿತರೆ, ಇದು ಏನಂದ್ರೆ ಬೇಸಿಕ್ ಅಷ್ಟೇ ಇದರಲ್ಲಿ ಆಗ್ಬೋದು ಅಂತ ನನಗೆ ಅನಿಸಿಕೆ. ಯಾಕಂದ್ರೆ ನೀರಿನ ಹರಿವು ಜಾಸ್ತಿ ಇರಬೇಕು ಒಂದು, ಇನ್ನೊಂದು ಈ ಇಲ್ಲಿಂದ ಏನು ಅದು ಎನರ್ಜಿ ಇದೆ ಅಲ್ವಾ, ಅದು ಅಷ್ಟೇ HP, ಈಗ 5 HP ಅಂದ್ರೆ 5 HP convert ಆಗ್ಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ತುಂಬಾ ಲಾಸ್ಗಳಾಗ್ತವೆ. ಇದನ್ನ ಕರೆಂಟು ಇಲ್ವೇ ಇಲ್ಲ, ಅಥವಾ ಕರೆಂಟ್ ನಿಮಗೆ ಎಂತ ಒಂದು ಅಲ್ಲಿಗೆ ಕರೆಂಟ್ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಪ್ರದೇಶದಲ್ಲಿ ಒಂದು ಆಲ್ಟರ್ನೇಟಿವ್ ಅಂದ್ರೆ ಒಂದು ಪರ್ಯಾಯವಾಗಿ ಇದನ್ನ ಉಪಯೋಗಿಸ್ಬೋದು. ನೀವು ಗಮನಿಸ್ಬೋದು. ಇಲ್ಲಿ ನೋಡಿ, ಈಗ ಇದನ್ನ ಈ ವಾಟರ್ ಇಲ್ಲಿ ಏನಾಗಿದೆ ಸ್ಟೋರೇಜ್ ಆಗಿರೋದು ಇಲ್ಲಿ ತನಕ ಇದೆ. ಈಗ ಇದನ್ನ ವಾಲ್ವ್ ಅನ್ನು ನೋಡಿ, ಈಗ ಇದು ಓಪನ್ ಮಾಡ್ತೀನಿ ನೋಡಿ.
ಈಗ ಇದರಲ್ಲದ್ದು ನಿಮಗೆ ಉಪಯೋಗ ಹೇಗಾಗಿದೆ ಅಂದ್ರೆ ಮಳೆಗಾಲದಲ್ಲಿ ಇದರಲ್ಲಿ ಒಳ್ಳೆ ಕರೆಂಟ್ ಉತ್ಪತ್ತಿ ಆಗುತ್ತಾ?
ಮಳೆಗಾಲದಲ್ಲಿ ಅಂದರೆ ನಮಗೆ ಸರಿ ನೀರು ಬರ್ತಿರ್ಲಿಲ್ಲ ಹೊಳೆಯಿಂದ, ಅಂದರೆ ಕರೆಂಟು ಇರ್ತಿರ್ಲಿಲ್ಲ ನಮಗೆ.
ಹಾಂ ಹಾಂ
ಮಳೆಯಲ್ಲಿ ಅಂದರೆ ಹೊಳೆಯಿಂದ ಆಚೆ ಎಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ, ಹೊಳೆಯಿಂದ ಆಚೆ ಉಂಟು ಪೈಪು, ಅದರಲ್ಲೆಲ್ಲ ಹೋಗ್ಲಿಕ್ಕೆ ಉಂಟು.
ಹಾಂ ಹಾಂ. ಮಳೆಗಾಲದಲ್ಲಿ ಏನಪ್ಪ ಅಂದ್ರೆ ಫುಲ್ ಅದ್ರ ಎಲ್ಲ ನೀವು ಜಲಾವೃತ ಆಗಿರುತ್ತೆ, ಹಾಗಾಗಿ ನಿಮ್ಗೆ ಕಷ್ಟ ಅಲ್ಲ.
ಹಾಂ ಹಾಂ, ನಮ್ಮ ಪೈಪೆಲ್ಲ ಹೊಳೆಯಲ್ಲೆಲ್ಲ ಹೋಗ್ತಿದ್ವು.
ಹಾಂ, ಪೈಪಲ್ಲಿ ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕಾಗ್ತಿರಲಿಲ್ಲ.
ಹಾಂ ಹಾಂ ಹೌದು, ಅದೆಲ್ಲ ಹೊಳೆಯಲ್ಲಿ ಹಾಕಿದ್ರು ಅವರು, ಎಲ್ಲ ನೀರು ಬಂದಾಗೆಲ್ಲ ಹೋಗ್ತಿತ್ತು ಪೈಪ್.
ಹಾಂ ಹಾಂ. ಹಾಂ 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 ಹಾಂ. ಅಂದರೆ ಇದ್ರ ಸ್ವಲ್ಪ ಎಂತ ಹೇಳೋದಕ್ಕೆ ಸ್ವಲ್ಪ ಹೆಚ್ಚಿನ ದೊಡ್ಡ ಗಾತ್ರದಲ್ಲಿ ಮಾಡಿದ್ರೆ ಸ್ವಲ್ಪ ಕರೆಂಟ್ ಉತ್ಪತ್ತಿ ಆಗ್ತಿತ್ತೇನೋ ಅಲ್ಲ?
ಹಾಂ, ದೊಡ್ಡ ಫಸ್ಟು ಸಣ್ಣದು ಹಾಕಿದ್ರಾ, ಇದಕ್ಕಿಂತ ಸಣ್ಣದು, ಅದರಲ್ಲಿ ಆಗ್ತಿರ್ಲಿಲ್ಲ.
ಹಾಂ ಹಾಂ.
ಆಮೇಲೆ ತಂದು ಇದನ್ನ ಹಾಕಿದ್ರು. ಇದು
ಸರಿ ಸರಿ, ಅಲ್ಲಿ ನಿಮಗೆ ಮೇಲೆ ತೋರಿಸ್ತಾರೆ ನೀರು ಹೆಂಗೆ ಇದು ಮಾಡ್ತಾರೆ ಅಂತ. ಇಲ್ಲ ಬರಾತ್ರಿ ಆಗೋದು ಕೊಡಿ.
ಮಲ್ಲಿ ಇಲ್ಲ ಹೋಗ್ಲಿಕ್ಕೆ ಮೂಲ ಗೊತ್ತಿತ್ತು.
ನಿಂತಿದೆ. ಸ್ನೇಹಿತರೆ, ನೀವು ಗಮನಿಸ್ತಿರ್ಬೋದು, ಇಲ್ಲಿಂದಲೇ ಅವರಿಗೆ ಆ ನೀರು ಹೋಗೋದು. ಅಂದರೆ ಅಲ್ಲಿ ಏನು ಸ್ಟೋರೇಜ್ ಟ್ಯಾಂಕ್ನಿಂದ ಆ ಮೆಷಿನ್ಗೆ ಇಂಜೆಕ್ಟ್ ಮಾಡ್ತಿದ್ರಲ್ಲ ನೀರನ್ನು, ಅದು ಇಲ್ಲಿಂದಲೇ ಹೋಗೋದು ನೀರು. ಅಂದರೆ ಅಲ್ಲಿ ಸ್ಟೋರೇಜ್ ಆಗ್ಲಿಕ್ಕೆ ಹೋಗೋದು ಇಲ್ಲಿಂದ. ನೀವು ನಾನು ಹೇಳಿದೆ ನಿಮಗೆ ಕರೆಂಟ್ ಇದ್ದು ವೋಲ್ಟೇಜ್ ಅಲ್ಲಿ ಡ್ರಾಪ್ ಆಗುತ್ತೆ ಅಂತ ಅವ್ರು ಹೇಳಿದರು. ಅಂದರೆ ಅವ್ರ ಮನೆಗೆ ಅದು ಎಷ್ಟು 240 ವೋಲ್ಟೇಜ್ ಬೇಕು, ಅದರಲ್ಲಿ ಕೇವಲ 120 130 ವೋಲ್ಟೇಜ್ ಈಗ ಬರ್ತಾ ಇದೆ ಅಂತೆ. ಅದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ ನೀವು ಇಲ್ಲಿ ಗಮನಿಸ್ಬೋದು, ನೀರಿನ ಹರಿವು ಈಗ ಸ್ವಲ್ಪ ಕಮ್ಮಿ ಆಗಿದೆ. ಯಾಕಂದರೆ ಇದು ಫೆಬ್ರವರಿಯ ಮಂತು ಎಂಡ್ ಫೆಬ್ರವರಿ ಇನ್ನೇನು ಮುಗಿತಾ ಬಂತು. ಸೊ ನೀರಿನ ಹರಿವು ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ನಿಮಗೆ ಕೇವಲ ಮೊಬೈಲ್ ಚಾರ್ಜ್ ಮತ್ತು ಸ್ವಲ್ಪ ಕಮ್ಮಿ ವೋಲ್ಟೇಜಿನ ಬಲ್ಬ್ಗಳು CFL ಅಥವಾ LED ಬಲ್ಬ್ಗಳು ರನ್ ಆಗ್ಬೋದು. ಇದಕ್ಕೂ ಕೂಡ ಅಡ್ಡಿಗಳು ಇದಾವೆ. ಅಂದರೆ ನೀರು ಕರೆಕ್ಟ್ ಆಗಿರಬೇಕು, ಮತ್ತು ಅದನ್ನು ಚಾಲ್ ಮಾಡಿಟ್ಟು ಅದನ್ನು ಬಿಡೋ ಹಾಗಿಲ್ಲ, ಅದನ್ನು ಗಮನಿಸ್ತಿರ್ಬೇಕು ಆವಾಗ ಆವಾಗ. ಯಾಕಂತ ಹೇಳಿದ್ರೆ ನೀರಿದ್ದು ಏನಾದರೂ ನೋಡಿ ಇಲ್ಲಿ ಇದು ಹಾಕಿದ್ದಾರೆ ಅವರು, ಕಲ್ಲು ಗಿಲ್ಲೇನೋ ಅಥವಾ ಕಸಗಡ್ಡೆ ಹೋಗಬಾರ್ದಂತ. ಬಟ್ ಕಸಗಡ್ಡೆ ಹೋದರೆ ಅದು ಬ್ಲೇಡ್ ಡ್ಯಾಮೇಜ್ ಆಗುತ್ತೆ. ಬ್ಲೇಡ್ ಡ್ಯಾಮೇಜ್ ಆದರೆ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಕೂಡ ಅದು ರೊಟೇಷನ್ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ರೊಟೇಷನ್ ಸ್ಪೀಡ್ ಆದರೆ ಅಷ್ಟೇ ಅಲ್ಲಿ ವೋಲ್ಟೇಜ್ ಅಷ್ಟು ಜನರೇಟ್ ಆಗೋದು. ಹಾಗಾಗಿ ಇಷ್ಟೆಲ್ಲ ಸಮಸ್ಯೆಗಳಿದಾವೆ ಸ್ನೇಹಿತರೆ.
ಇದು ಇದು ಅದರ ಸಸ್ಯ ಅಲ್ಲ?
ಹಾಂ ಹೌದು,
ಹಾಂ ಬನ್ನಿ.
ಅದು ಕಾಂಡಿಂಗಾರ ಅಂತ, ಅದೆಲ್ಲ ಅಡಿಕೆ ಎಲ್ಲ ಆಗ್ತದೆ, ಅದು ತಿನ್ಲಿಕ್ಕೆ ಆಗ್ತದೆ, ಅದು ಹೂವು ಆಗ್ತದೆ, ಗಣಪತಿಗೆ ಶ್ರೇಷ್ಠ ಅದು ಹೂವು ಅದು.
ಹಾಂ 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 ಗಣಪತಿ ದೇವರಿಗೆ ಸೇಮ್ ಅಡಿಕೆ ಇದು ಥರನೇ ಉಂಟಲ್ಲ ಇದು?
ಹಾಂ ಹೌದೌದು.
ಅಡಿಕೆ ಸಸಿ ಥರನೇ.
ಹಾಂ, ಅದೇ ಸಣ್ಣ ಸಿಂಗಾಪುರ ಅಡಿಕೆ ಅಂತ ಹೇಳ್ತಾರಲ್ಲ, ಅದೇ ಆಗ್ತದೆ ಈಗ.
ಹಾಂ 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 ಸಿಂಗಾಪುರ ಅಡಿಕೆ ಇದು ಥರ ತಳಿ ಥರ.
ಹಾಂ ಟೈಪ್, ಹಾಂ ಸಣ್ಣದು, ಹಾಂ ಕಾಡಲ್ಲಿರೋದು.
ಹಾಂ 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 ಕಾಡಲ್ಲಿ ಇದು. ಹಾಂ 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 ಸರಿ ಸರಿ ಬನ್ನಿ.